Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಶ್ರೀ ರಾಮನವಮಿಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವ ಒಂದು ದಾನವನ್ನು ಮಾಡಬೇಕು, ಯಾವ ಒಂದು ಮಂತ್ರವನ್ನು ಹೇಳ್ಕೊಳ್ಬೇಕು, ಯಾವ ರೀತಿಯಾಗಿ ನಾವು ಪೂಜೆಗಳನ್ನು ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ದೇವಸ್ಥಾನಕ್ಕೆ ಹೋದಾಗ ರಾಮನನ್ನು ದರ್ಶನವನ್ನು ಮಾಡ್ಕೊಳ್ಳುವಂಥ ಸಂದರ್ಭದಲ್ಲಿ ಯಾವ ಒಂದು ಮಂತ್ರವನ್ನು ಹೇಳಬೇಕು, ರಾಮನ ದರ್ಶನಕ್ಕೂ ಮುನ್ನ ಕೂಡ ನಾವು ಯಾವ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲ್ನ ಎಲ್ಲರೂ ಸಪೋರ್ಟ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ನೋಡಿ, ಮೊದಲಿಗೆ ನಾವು ಶ್ರೀ ರಾಮನವಮಿ ಹಬ್ಬವನ್ನು ಯಾವ ದಿನ ಆಚರಣೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಯುಗಾದಿ ಆದ ಒಂಬತ್ತನೇ ದಿನಕ್ಕೆ ನಾವು ರಾಮನವಮಿಯನ್ನು ಆಚರಣೆಯನ್ನು ಮಾಡ್ತೀವಿ. ಆ ರಾಮನವಮಿಯ ದಿವಸ ಶ್ರೀರಾಮ ರಾಮ ಜನಿಸಿದನೆ ಅನ್ನುವಂಥ ಒಂದು ಪುರಾಣಗಳಲ್ಲಿ ಉಲ್ಲೇಖ ಅನ್ನುವಂಥದ್ದಿದೆ. ಶ್ರೀರಾಮನ ಒಂದು ಜನ್ಮ ದಿನ ಜನ್ಮ ದಿನವನ್ನು ನಾವು ಶ್ರೀರಾಮನ ಹಬ್ಬ ಆಗಿ ನಾವು ಆಚರಣೆಯನ್ನು ಮಾಡ್ತೀವಿ. ಅವತ್ತಿನ ದಿವಸ ನಾವು ಯಾವ ಒಂದು ಪೂಜೆಗಳನ್ನ ಮಾಡಬೇಕು, ಯಾವ ರೀತಿಯಾಗಿ ದಾನಗಳನ್ನು ಕೊಡಬೇಕು ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಳ್ತೀನಿ. ಮರ್ಯಾ ಮರ್ಯಾದೆಯ ಪುರುಷೋತ್ತಮನ ಒಂದು ಜನ್ಮದಿನದ ಅವತ್ತಿನ ದಿವಸ ನಾವೆಲ್ಲರೂ ಶ್ರೀರಾಮನನ್ನು ಆರಾಧನೆಯನ್ನು ಮಾಡ್ತೀವಿ. ಅದರ ಜೊತೆಗೆ ಶ್ರೀ ಹನುಮನನ್ನು ಸಹ ನಾವು ಆರಾಧನೆಯನ್ನು ಮಾಡಬೇಕಾಗುತ್ತೆ. ಶ್ರೀ ರಾಮನನ್ನು ಹನುಮನನ್ನು ಆರಾಧನೆಯನ್ನು ಮಾಡಿ ನಾವು ರಾಮನಿಗೆ ಹೋಗಿ ತಲುಪುತ್ತೆ ಅನ್ನುವಂಥದ್ದು ಸುಮಾರು ಪುರಾಣಗಳಲ್ಲಿ ಉಲ್ಲೇಖ ಅನ್ನುವಂಥದ್ದಿದೆ. ರ ನಮ್ಮದು ಏನೇ ಒಂದು ಕಷ್ಟಗಳಿದ್ರೂ ಕೂಡ ನಾವು ಹನುಮನ ಬಳಿ ಹೇಳಿದಾಗ ಹನುಮನ ದೈವನೇ ಶ್ರೀರಾಮ. ಹಾಗಾಗಿ ಆ ಒಂದು ಅವನ ದೈವಕ್ಕೆ ಹೋಗಿ ತಿಳಿಸ್ತಾನೆ ಅನ್ನುವಂಥದ್ದು ಕೂಡ ನಮ್ಮ ಹಿರಿಕರು ಹೇಳ್ಕೊಂಡು ಬಂದಿರುವಂಥದ್ದು. ಬನ್ನಿ, ಶ್ರೀರಾಮನವಮಿ ಹಬ್ಬದ ದಿವಸ ನಾವು ಏನೇನೆಲ್ಲ ಒಂದು ಮನೆಯಲ್ಲಿ ಪೂಜೆಗೆ ಸಿದ್ಧತೆಯನ್ನು ಮಾಡ್ಕೊಳ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವರ್ಷ ನಮಗೆ ರಾಮನವಮಿ ಬಂದಿರುವಂಥದ್ದು ಭಾನುವಾರ ದಿವಸ. ನೀವು ಮನೆಯಲ್ಲಿ ಯಥಾ ಪ್ರಕಾರ ನೀವು ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತೀರಿ ಮಾಡ್ಕೊಳ್ಬಹುದು. ಪೂಜಾ ಸಾಮಗ್ರಿಗಳೆಲ್ಲ ನೀವು ಶನಿವಾರ ದಿವಸನೇ ಬೇಕಿದ್ದರೆ ತೊಳೆದು ಇಟ್ಕೊಳ್ಬಹುದು. ಇಲ್ಲ ನಮಗೆ ಸಮಯ ಇದೆ ಅಂದರೆ ನೀವು ಭಾನುವಾರ ದಿವಸ ಕೂಡ ನೀವು ಕ್ಲೀನನ್ನು ಮಾಡಿಕೊಂಡು ಪೂಜೆಯನ್ನು ಮಾಡ್ಕೊಳ್ಬೋದು. ಕೆಲವೊಬ್ಬರ ಮನೆಗಳಲ್ಲಿ ಒಂದೊಂದು ರೀತಿಯಾಗಿ ಪದ್ಧತಿ ಅನ್ನುವಂಥದ್ದು ಇರುತ್ತೆ. ಹಾಗಾಗಿ ನೀವು ಶನಿವಾರ ದಿವಸನೇ ಪೂಜಾ ಸಾಮಗ್ರಿಗಳನ್ನು ವಾಶ್ ಮಾಡಿ ಇಟ್ಕೊಳ್ಳೋದು ಒಳ್ಳೆಯದು. ಕೆಲವೊಬ್ಬರ ಮನೆಗಳಲ್ಲಿ ಮನೆ ದೇವರ ವಾರವನ್ನು ಶನಿವಾರ ಮಾಡೋದ್ರಿಂದ ನೀವು ಭಾನುವಾರ ದಿವಸನೇ ಎಲ್ಲ ಕ್ಲೀನಿಂಗನ್ನು ಮಾಡ್ಕೊಳ್ಳುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ತುಂಬ ಜನ ಯುಗಾದಿಗೆ ಕ್ಲೀನಿಂಗನ್ನು ಮಾಡಿರ್ತಾರೆ, ಆದರೆ ತುಂಬ ದಿನ ಇವಾಗ ಗ್ಯಾಪ್ ಆಯ್ತಲ್ವ. ಹಾಗಾಗಿ ನೀವು ರಾಮನವಮಿಯ ದಿವಸ ಕೂಡ ಮನೆಯೆಲ್ಲ ಸ ಪೂಜಾ ಸಾಮಗ್ರಿಗಳನ್ನೆಲ್ಲ ಶುದ್ಧಿ ಮಾಡ್ಕೊಳ್ಬೇಕು. ಮನೆಗೆ ಸ್ವಲ್ಪ ಕಲ್ಲುಪ್ಪು ಗಂಜಲವನ್ನು ಹಾಕಿ ನೀಟಾಗಿ ಮನೆಯನ್ನು ಒರೆಸ್ಕೊಳ್ಳಿ. ರಾಮನವಮಿ ಹಬ್ಬವನ್ನು ಮಾಡೋ ಅಂಥವ್ರು ಮನೆ ಬಾಗಿಲಿಗೆ ಮಾವಿನ ತೋರಣವನ್ನು ಕಟ್ಕೊಳ್ಳಿ. ಯಥಾ ಪ್ರಕಾರ ನೀವು ರಾಮನಿಗೆ ಹೂವಿನಿಂದ ಅಲಂಕಾರವನ್ನು ಮಾಡ್ಕೊಳ್ಳಿ.
ರಾಮ ಮತ್ತು ಸೀತಾ, ಲಕ್ಷ್ಮಣ, ಹನುಮಂತ ಇರುವಂಥ ಒಂದು ಫೋಟೋಕ್ಕೆ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಆ ರೀತಿ ಫೋಟೋಗೆ ನೀವು ಪೂಜೆಯನ್ನು ಸಲ್ಲಿಸ್ಕೊಂಡಾಗ ಪೂರ್ಣ ರೀತಿಯ ಫಲ ಅನ್ನುವಂಥದ್ದು ನಿಮಗೆ ಸಿಗುತ್ತೆ. ರಾಮನ ಜೊತೆಯಲ್ಲಿ ಯಥಾ ಪ್ರಕಾರ ಧರ್ಮಪತ್ನಿ ಆಗಿರುವಂಥ ಸೀತೆ ಮತ್ತು ಲಕ್ಷ್ಮಣ, ಹನುಮಂತ ಒಟ್ಟಿಗೆ ಇರುವಂಥದ್ದು. ಅವತ್ತಿನ ನೈವೇದ್ಯಕ್ಕೆ ನಾವು ಕೋಸಂಬರಿ, ಮಜ್ಜಿಗೆ, ಪಾನಕ, ಬೆಲ್ಲದನ್ನವನ್ನು ಮಾಡಿ ಇಡೋದು ತುಂಬ ಅಂದರೆ ತುಂಬ ಸೂಕ್ತವಾಗಿರುವಂಥದ್ದು. ದಾನದ ವಿಷಯಕ್ಕೆ ಬರೋದಾದರೆ ಯಾವ ಒಂದು ದಾನವನ್ನು ಕೊಡಬೇಕು, ಯಾವ ದೇವಸ್ಥಾನಕ್ಕೆ ಕೊಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಾನು ಇವತ್ತು ನಿಮಗೆ ದಾನವನ್ನು ಕೊಡಬೇಕಾಗಿರುವಂಥದ್ದು ಹನುಮನ ಹನುಮನ ಒಂದು ಆಂಜನೇಯ ಸ್ವಾಮಿಯ ಒಂದು ದೇವಸ್ಥಾನಕ್ಕೆ ದಾನವನ್ನು ಕೊಡಬೇಕಾಗುತ್ತೆ. ಏನೇನು ದಾನಗಳನ್ನಂದರೆ ಹೆಸರು ಬೇಳೆ ಮಾಡೋದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನಿಮ್ಮ ಯಥಾಶಕ್ತಿ ಎಷ್ಟು ನಿಮ್ಮ ಕೈಯಲ್ಲಿ ಸಾಧ್ಯ ಇದೆಯೋ ಒಂದು ಕಾಲು ಕೆ ಜಿ ಕೂಡ ಒಂದು ಕಾಲು ಕೆ ಜಿಯಷ್ಟು ಹೆಸರು ಬೇಳೆ, ಒಂದು ಒಂದು ಕಾಲು ಕೆ ಜಿಯಷ್ಟು ಬೆಲ್ಲ, ಒಂದು ಹತ್ತತ್ತು ರೂಪಾಯಿದು ಏಲಕ್ಕಿ ಆಗಿರ್ಬೋದು, ಲವಂಗ ಆಗಿರ್ಬೋದು, ಕರ್ಬೂಜ ಆಗಿರಬಹುದು, ಮತ್ತು ಸೌತೆಕಾಯಿ ಆಗಿರ್ಬೋದು. ಒಂದು ಕೆ ಜಿ ಏನು ನಮಗೆ ಸುಮಾರು ಒಂದು ಇಪ್ಪತ್ತು ರೂಪಾಯಿ ಕೆ ಜಿಯಷ್ಟು ಸೌತೆಕಾಯಿ ಅನ್ನುವಂಥದ್ದು ಇರುತ್ತೆ. ಒಂದು ಒಂದು ಕೆ ಜಿಯಷ್ಟು ಸೌತೆಕಾಯಿ, ಕೋಸಂಬರಿ, ಪಾನಕಕ್ಕೆ, ಬೆಲ್ಲದನ್ನಕ್ಕೆ ಬಳಸುವಂಥ ಒಂದು ಸಾಮಗ್ರಿಗಳನ್ನು ನೀವು ಖಂಡಿತವಾಗ್ಲೂ ಎತ್ಕೊಂಡೋಗಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಕೊಡ್ಬೋದು. ಇಲ್ಲ ರಾಮನ ದೇವಸ್ಥಾನ ಇದ್ದರೆ ರಾಮನ ದೇವಸ್ಥಾನಕ್ಕೂ ಸಹ ನೀವು ಕೊಡಬಹುದು. ಆಂಜನೇಯ ಸ್ವಾಮಿಯ ದೇವಸ್ಥಾನ ಕೊಡೋದು ತುಂಬ ಅಂದರೆ ತುಂಬ ಒಳ್ಳೆಯದು. ಮತ್ತು ನಿಮಗೆ ಏನಾನ ಜಾತಕದಲ್ಲಿ ದೋಷಗಳಿದ್ದರೂ ಕೂಡ ಅದು ಕೂಡ ನಿಮಗೆ ಪರಿಹಾರ ಅನ್ನುವಂಥದ್ದಾಗುತ್ತೆ. ಬೆಲ್ಲವನ್ನು ಕೊಟ್ಟಾಗ ಯಾರಿಗೆಲ್ಲ ಒಂದು ಇವಾಗ ಇವಾಗಿನಂಥ ರೇಟ್ಗಂತೂ ನಾವು ಚಿನ್ನವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಅಂತಹವರು ಕೂಡ ಈ ಒಂದು ಬೆಲ್ಲವನ್ನು ಶ್ರೀರಾಮನವಮಿ ದಿವಸ ದಾನವನ್ನು ಕೊಟ್ಟಿದ್ದೇ ಆದರೆ ಅಡಮಾನ ಹೋಗ್ತಾ ಇರುತ್ತಲ್ವ, ಆ ಥರ ಒಡವೆಗಳು ಅಡಮಾನಕ್ಕೆ ಹೋಗೋದಿಲ್ಲ ಅಂತಲೇ ಹೇಳಬಹುದು. ಅವತ್ತಿನ ದಿವಸ ನೀವು ನಿಮ್ಮ ಮನೆಯ ಹತ್ತಿರದಲ್ಲಾಗಿರ್ಬೋದು, ದೇವಸ್ಥಾನಗಳಲ್ಲಾಗಿರ್ಬೋದು, ನಿಮ್ಮ ಯಥಾಶಕ್ತಿ ಪಾನಕ, ಬೆಲ್ಲದನ್ನ, ಮಜ್ಜಿಗೆ ಮತ್ತು ಕೋಸಂಬರಿ ಇದನ್ನೆಲ್ಲನೂ ಸೇರಿ ನೀವು ಒಂದು ಪ್ರಸಾದ ರೀತಿಲಾಗಿರ್ಬೋದು, ಈ ರೀತಿಯಾಗಿ ಸ್ವಲ್ಪ ಕೈಲಾಗದೇ ಇರುವಂಥವ್ರಿಗಾಗಿರ್ಬೋದು. ಇವಾಗ ಬಿಸಿಲು ಜಾಸ್ತಿ ಇರೋದ್ರಿಂದ ರೋಡ್ಗಳಲ್ಲಿ, ಫುಟ್ಪಾತ್ಗಳಲ್ಲಿ ತುಂಬ ವಯಸ್ಸಾಗಿರುವಂಥವ್ರು ವೃದ್ಧರೆಲ್ಲ ಇರ್ತಾರೆ, ಅವರಿಗೆ ಎತ್ಕೊಂಡೋಗಿ ಕೊಡೋದ್ರಿಂದ ಕೂಡ ನಿಮಗೆ ದೀರ್ಘಕಾಲದ ಯಶಸ್ಸು ಅನ್ನುವಂಥದ್ದು ನಿಮಗೆ ತುಂಬಿ ತುಳುಕುತ್ತೆ ಅಂತಲೇ ಹೇಳಬಹುದು. ನೀವು ಬೆಳಗ್ಗೆ ಭಾನುವಾರ ದಿವಸ ಬ್ರಾಹ್ಮಿ ಮುಹೂರ್ತದ ಪೂಜೆಯನ್ನು ಸಲ್ಲಿಸಿ ನೀವು ಪಾನಕವನ್ನು ಹಂಚುವಂಥದ್ದು ತುಂಬ ಅಂದರೆ ತುಂಬ ಒಳ್ಳೆಯದು. ಅವತ್ತಿನ ದಿವಸ ನೀವು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಆರೆಂಜಲ್ಲಿ ಬರುತ್ತಲ್ವ, ಆ ರೀತಿಯಾಗಿ ಬಟ್ಟೆಯನ್ನು ಧರಿಸಿ ರಾಮನಿಗೆ ಆರಾಧನೆಯನ್ನು ಮಾಡಿ. ಮಂತ್ರ ಬರೋದಾದರೆ ಜಯರಾಮ ಶ್ರೀರಾಮ ಜಯರಾಮ ಶ್ರೀರಾಮ ಅನ್ನುವಂಥ ಮಂತ್ರವನ್ನು ನಿಮಗೆ ಎಷ್ಟು ಬಾರಿ ಆಗುತ್ತೋ ಅಷ್ಟು ಬಾರಿ ಹೇಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು Swathi Ganga Kannada YouTube ಚಾನಲನ್ನು ಎಲ್ಲರೂ ಸಪೋರ್ಟ್ ಮಾಡಿ ಅಂತ ಹೇಳ್ಕೊಳ್ತೀನಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.